ಅಣ್ಣ ಅತ್ತಿಗೆ ಚೆನ್ನಾಗಿರಲಿ ಅಂತ ಬಯಸಿದ ಅಭಿಮಾನಿ ಮಧ್ಯ ಬಂದವಳಿಗೆ ರೇಣುಕಾ ಸ್ವಾಮಿ ಕೆಟ್ಟ ಕಮೆಂಟ್. ಚಿತ್ರದುರ್ಗದಲ್ಲಿ ಕಿಡ್ನಾಪ್, Bengaluru ಇನಲ್ಲಿ ಮರ್ಡರ್, darshan ಗ್ಯಾಂಗ್ನಿಂದ ಬೀದಿ ಹೆಣವಾದವ ಯಾರು? ಇದೇ ಇವತ್ತಿನ ಕಂಪ್ಲೀಟ್ video ನೋಡಿ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ನಟನ್ darshan ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಶ್ಲೀಲವಾಗಿ ಕಮೆಂಟ್ ಮಾಡುತ್ತಿದ್ದ ಅನ್ನೋ ಒಂದೇ ಕಾರಣಕ್ಕೆ ಮೃಗೀಯ ರೀತಿಯಲ್ಲಿ ಹಲ್ಲೆ ಮಾಡಿ ಅಭಿಮಾನಿಯನ್ನ darshan ಗ್ಯಾಂಗ್ ಕೊಂದಿದೆ ಅನ್ನೋ ಆರೋಪ ಇದೆ. ಹಾಗಾದ್ರೆ darshan ಗ್ಯಾಂಗ್ನಿಂದ ಹಲ್ಲೆಗೊಳಗಾಗಿ ಬೀದಿ ಹೆಣವಾದ ರೇಣುಕಾ ಸ್ವಾಮಿ ಯಾರು? ಈತನಿಗೂ ದರ್ಶನ್ಗೂ ಪವಿತ್ರ ಗೌಡಗೂ ಇದ್ದಿದ್ದ ನಂಟೇನು ತೋರಿಸ್ತೀವಿ ನೋಡಿ. ಈತ ರೇಣುಕಾ ಸ್ವಾಮಿ ಚಿತ್ರದುರ್ಗ ಮೂಲದವರು. ಮಿಡಲ್ ಕ್ಲಾಸ್ ಕುಟುಂಬ. ಮದುವೆಯಾಗಿ ಇನ್ನೂ ಒಂದು ವರ್ಷ ಕೂಡ ಕಳೆದಿರಲಿಲ್ಲ. ಇದೇ ತಿಂಗಳು 28ಕ್ಕೆ ಒಂದು ವರ್ಷ ತುಂಬ್ತಿತ್ತು. ಈತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ನ ವೀರಾಭಿಮಾನಿ. ವೀರಾಭಿಮಾನಿ ಅಂದ್ರೆ ಗೊತ್ತಲ್ವಾ, ಸಿನಿಮಾ ನೋಡಿ ಡೈಲಾಗ್ ಕೇಳೋದ್ ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ಆಕ್ಟಿವ್ ಆಗಿದ್ದ. darshan ಬೈಯುವ ರೀತಿಯಲ್ಲೇ ಅಶ್ಲೀಲವಾಗಿ ಬೈಯುತ್ತಿದ್ದ. ಬೈಗುಳದಲ್ಲೂ ದರ್ಶನನ್ನೇ ಅನುಸರಿಸುತ್ತಿದ್ದ. ಪರಿಣಾಮ darshan ಗ್ಯಾಂಗ್ ಕೈಯಲ್ಲೇ ಕೊಲೆಯಾಗಿ ಹೋಗಿದ್ದಾನೆ. ಸದ್ಯ ಸ್ಯಾಂಡಲ್ವುಡ್ ಶೇಕ್ ಶೇಕ್ ಆಗಿದೆ. darshan ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಮೊದಲೇ darshan ಅಂದ್ರೆ ವಿವಾದ, ವಿವಾದ ಅಂದ್ರೆ darshan. ಇಂತಹ ವಿವಾದಗಳ ಮಧ್ಯೆ ಕೊಲೆ ಕೇಸ್ ಆರೋಪ ಕೂಡ darshan ಕುತ್ತಿಗೆಗೆ ಸುತ್ತಿಕೊಂಡಿದೆ. ಮೊದಲೇ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಜೈಲೂಟ ತಿಂದು ಬಂದಿದ್ದ ದರ್ಶನ್ಗೆ ಮತ್ತೆ ಪರಪ್ಪನ ಅಗ್ರಹಾರ ರಾರಾ ಅಂತ ಕರೆಯುವ ಸ್ಥಿತಿ ನಿರ್ಮಾಣ ಆಗಿದೆ. ಈ ಎಲ್ಲದಕ್ಕೂ ಕಾರಣ ಆಗಿದ್ದು ಪ್ರೇಯಸಿ, ಸೋಷಿಯಲ್ ಮೀಡಿಯಾ, ಅಶ್ಲೀಲ ಕಮೆಂಟ್, ಚಿತ್ರಹಿಂಸೆ ಹಾಗೂ ಮರ್ಡರ್. ಕೊಲೆ ಕೇಸ್ನಲ್ಲಿ darshan ಅರೆಸ್ಟ್ ಆಗಿದ್ದಾರೆ ಹಾಗೂ darshan ಪ್ರೇಯಸಿ ಮತ್ತು 10 ಸಹಚರರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗಿದೆ. ಇಲ್ಲಿ ನಮಗೆಲ್ಲ ಒಂದಿಷ್ಟು ಪ್ರಶ್ನೆಗಳು, ಅನುಮಾನಗಳು ಮೂಡುತ್ತವೆ. ಅದೇನು ಅಂದ್ರೆ, ಈ ದರ್ಶನ್ಗೂ ಹತ್ಯೆ ಆಗಿರೋ ರೇಣುಕಾಸ್ವಾಮಿಗೂ ಇರೋ ಸಂಬಂಧ ಏನು? ಅಸಲಿಗೆ ಈ ರೇಣುಕಾಸ್ವಾಮಿ ಯಾರು? ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು Bengaluru ಇಗೆ ಕರೆ ತರೋದಕ್ಕೆ ಕಾರಣ ಏನು? ಈ ರೇಣುಕಾಸ್ವಾಮಿ ಮಾಡಿದ ತಪ್ಪೇನು? darshan ಪ್ರೇಯಸಿ ಪವಿತ್ರ ಗೌಡಗೆ ಯಾವೆಲ್ಲ ರೀತಿ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದ? ಹೀಗೆ ಸಾಲು ಸಾಲು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಲೇ ಇದ್ವೆ. ಈ ಎಲ್ಲದಕ್ಕೂ ಉತ್ತರ ಹೇಳ್ತೀವಿ, ನೋಡ್ತಾ ಇರಿ. ಈ ರೇಣುಕಾಸ್ವಾಮಿ ಚಿತ್ರದುರ್ಗ ಮೂಲದವನು. ಈತ ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡುತ್ತಿದ್ದ. ಚಿತ್ರದುರ್ಗ ನಗರದಲ್ಲಿ ನಿವೃತ್ತ ಸರ್ಕಾರಿ ನೌಕರನ ಮಗನಾಗಿರುವ ರೇಣುಕಾಸ್ವಾಮಿಯದ್ದು ಕೂಡು ಕುಟುಂಬ. ಅಲ್ಲಿ ತಂದೆ ತಾಯಿ, ಹೊಸದಾಗಿ ಮದುವೆಯಾದ ಹೆಂಡತಿ, ಮಾಡಲಿಕ್ಕೆ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ, ಎಲ್ಲವೂ ಸುಸೂತ್ರವಾಗಿ ಜೀವನ ನಡೆದುಕೊಂಡು ಹೋಗುತ್ತಿತ್ತು. ಕಳೆದ 2023ರ ಜೂನ್ ತಿಂಗಳಲ್ಲಿ ರೇಣುಕಾಸ್ವಾಮಿ ಸಹನಾ ಎಂಬ ಯುವತಿಯನ್ನ ಮದುವೆ ಮಾಡಿಕೊಂಡಿದ್ದ. ಇನ್ನು ಒಂದು ವರ್ಷದ ಸಂಸಾರವನ್ನ ಸುಸೂತ್ರವಾಗಿ ತೂಗಿಸಿಕೊಂಡು ಹೋಗುತ್ತಿದ್ದ. ರೇಣುಕಾಸ್ವಾಮಿ ಮಾಡಿದ ಒಂದೇ ಒಂದು ಮೆಸೇಜ್ ಮರಣ ಮೃದಂಗವಾಗಿ ಮಾರ್ಪಟ್ಟಿದೆ. ಕೊಲೆಗೀಡಾದ ರೇಣುಕಾಸ್ವಾಮಿ ಕೂಡ darshan ಅಭಿಮಾನಿ. ಈತ ತನ್ನ ನೆಚ್ಚಿನ ನಾಯಕ darshan ಸಂಸಾರ ಚೆನ್ನಾಗಿರಲಿ ಎಂಬ ಆಶಯ ಹೊಂದಿದ್ದ. ಪವಿತ್ರ ಗೌಡ ಅದಕ್ಕೆ ಅಡ್ಡಿ ಎಂದೇ ನಂಬಿಕೊಂಡಿದ್ದ. ಹೀಗಾಗಿ ಪವಿತ್ರ ಗೌಡಗೆ ಕೆಟ್ಟದಾಗಿ ಅಶ್ಲೀಲ ಕಮೆಂಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕಳುಹಿಸಿದ್ದ ಎನ್ನಲಾಗುತ್ತಿದೆ.
ತನ್ನ ನೆಚ್ಚಿನ ನಟ ತನ್ನ ಮಡದಿಯೊಂದಿಗೆ ಖುಷಿಯಾಗಿ ಇರಬೇಕು ಅನ್ನೋದು ರೇಣುಕಾಸ್ವಾಮಿಯ ಆಶಯವಾಗಿತ್ತು. ಇಂತಹ ಆಶಯ ಹೊಂದಿದ್ದ ರೇಣುಕಾಸ್ವಾಮಿ ನಿಗೂಢವಾಗಿ ಕೊಲೆಯಾಗಿದ್ದಾನೆ. darshan ವೀರಾಭಿಮಾನಿಯಾಗಿದ್ದ ರೇಣುಕಾಸ್ವಾಮಿ darshan ಸಂಸಾರ ಚೆನ್ನಾಗಿರಲಿ ಅಂತ ಬಯಸಿದ್ದ. ಯಾಕಂದ್ರೆ darshan ಹೆಂಡತಿಯೊಂದಿಗೆ ಸರಿಯಾಗಿಲ್ಲ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿರೋ ವಿಚಾರ. ಸಾರಥಿ ಸಿನಿಮಾದ ಬಿಡುಗಡೆಯ ಸಮಯದಲ್ಲಿ darshan ಹೆಂಡತಿಯೊಂದಿಗೆ ಕಿರಿಕ್ ಮಾಡಿಕೊಂಡಿದ್ರು ಹಾಗೂ ಸಂಸಾರದ ಗಲಾಟೆಯಲ್ಲಿ ಜೈಲು ಪಾಲಾಗಿದ್ರು. darshan ಸಂಸಾರ ಕಿತ್ತು ಹೋಗಿತ್ತು. ಆ ಬಳಿಕ darshan ಬದುಕಲ್ಲಿ ಬಂದಿದ್ದು ಇದೇ ಪವಿತ್ರ ಗೌಡ. ಇಲ್ಲಿಂದ darshan ಸಂಸಾರದಲ್ಲಿ ಮತ್ತಷ್ಟು ಬಿರುಗಾಳಿ ಎದ್ದಿತು. darshan, ವಿಜಯಲಕ್ಷ್ಮಿ ಮತ್ತು ಪವಿತ್ರ ವಿಚಾರವಾಗಿ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗುತ್ತಲೇ ಇರುತ್ತೆ. ಪವಿತ್ರ ಮತ್ತು ವಿಜಯಲಕ್ಷ್ಮಿ ಬಹಿರಂಗವಾಗಿ ಕದನಕ್ಕೆ ಇಳಿದಿದ್ದು ಇಡೀ ರಾಜ್ಯವೇ ನೋಡಿದೆ. ಇದೇ ಕಾರಣಕ್ಕೆ darshan ಅಭಿಮಾನಿಗಳು ಈಗಲೂ ಸಾಮಾಜಿಕ ಜಾಲತಾಣದಲ್ಲಿ ಕಿತ್ತಾಡುತ್ತಲೇ ಇರ್ತಾರೆ. ಇತ್ತ ರೇಣುಕಾಸ್ವಾಮಿ ಕೂಡ darshan ಅಭಿಮಾನಿಯಾಗಿರೋದ್ರಿಂದ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ. ನೀನು ಇರೋದ್ರಿಂದ ನಮ್ಮ ಬಾಸ್ ಲೈಫ್ ಹಾಳಾಗಿದೆ, ಗಂಡ ಹೆಂಡತಿ ದೂರ ಆಗಿದ್ದಾರೆ ಅಂತ ಹೇಳುತ್ತಿದ್ದ. ಅಲ್ಲದೆ ಅಶ್ಲೀಲವಾಗಿ ಕಮೆಂಟ್ ಮಾಡುತ್ತಿದ್ದ. ಇದು ಪವಿತ್ರ ಗೌಡಳನ್ನ ಕೆರಳಿಸಿತ್ತು. ರೇಣುಕಾಸ್ವಾಮಿ ಪವಿತ್ರಾಳಿಗೆ ಪದೇ ಪದೇ ಮೆಸೇಜ್ ಮಾಡ್ತಿದ್ರು, ಅಶ್ಲೀಲವಾಗಿ ಸಂದೇಶ ರವಾನೆ ಮಾಡ್ತಿದ್ರು. ಕಳೆದ ಒಂದು ತಿಂಗಳಿಂದ ರೇಣುಕಾಸ್ವಾಮಿ ಇದೇ ರೀತಿ ಮಾಡುತ್ತಿದ್ದ. ಇದರಿಂದಾಗಿ ಪವಿತ್ರ ಗೌಡ ಮಾತ್ರವಲ್ಲದೆ darshan ಕೂಡ ಕಿರಿಕಿರಿ ಅನುಭವಿಸಿದ್ರು ಅಂತ ಹೇಳಲಾಗುತ್ತಿದೆ. ಅದರಿಂದ ರೇಣುಕಾಸ್ವಾಮಿಗೆ ಬುದ್ಧಿ ಕಲಿಸಲೇಬೇಕು ಅಂತ darshan ಅಂಡ್ ಗ್ಯಾಂಗ್ ನಿರ್ಧಾರ ಮಾಡಿತ್ತು. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡು ಬರಲು ಪ್ಲಾನ್ ಸಿದ್ಧವಾಗಿತ್ತು. darshan ಅಭಿಮಾನಿಯೇ darshan ಅಭಿಮಾನಿಗೆ ಕೆಡ್ಡ ತೋಡಲು ಪ್ಲಾನ್ ಸಿದ್ಧಪಡಿಸಿದ್ದ. ಒಂದರ್ಥದಲ್ಲಿ ಅಭಿಮಾನಿಗಳಿಂದ ಅಭಿಮಾನಕ್ಕೋಸ್ಕರ ಅಭಿಮಾನದಿಂದ ನಡೆದ ಕೊಲೆ ಇದಾಗಿದೆ ಎನ್ನಬಹುದು. ರೇಣುಕಾಸ್ವಾಮಿಗೆ ಬುದ್ಧಿ ಕಲಿಸಲು darshan ಸಿದ್ಧವಾಗಿದ್ರು. ರೇಣುಕಾಸ್ವಾಮಿಯನ್ನ Bengaluru ಇಗೆ ಎತ್ತಾಕೊಂಡು ಬರೋದಕ್ಕೆ ಒಂದು ಪ್ಲಾನ್ ಕೂಡ ನಡೆದಿತ್ತು. ಜೂನ್ 8ರಂದು ರೇಣುಕಾಸ್ವಾಮಿಯನ್ನ Bengaluru ಇಗೆ ಕರೆತರುವ ಸಂಚು ರೂಪಿಸಲಾಗಿತ್ತು. ಅದರಿಂದ ರೇಣುಕಾಸ್ವಾಮಿಯನ್ನ ಹುಡುಗಿ ಮಾತನಾಡುವಂತೆ ಮಾತನಾಡಿ ಕರೆಸಿಕೊಂಡು ಚಿತ್ರದುರ್ಗದಲ್ಲಿ ಒಂಟಿಯಾಗಿಸಿ ಅಲ್ಲಿಂದ ಅಪಹರಿಸಲಾಗಿತ್ತು. ಮೊದಲು darshan ಆಪ್ತರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದ್ದರು. ಈ ಮೂಲಕ ರೇಣುಕಾಸ್ವಾಮಿಯನ್ನ darshan ಆಪ್ತರು ಸಂಪರ್ಕ ಮಾಡುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾತುಕತೆ ನಡೆದ ಬಳಿಕ ಆತನನ್ನ darshan ಬಳಿಗೆ ಎತ್ತಾಕೊಂಡು ಬರಲು ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. Bengaluru ಇನಲ್ಲಿ ಕಾಮಾಕ್ಷಿಪಾಳ್ಯ ಸಮೀಪದ ವಿನಯ್ ಎಂಬುವವರ ಕಾರಿನ ಶೆಡ್ಗೆ ಕರೆತಂದು ಅಲ್ಲಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇದೇ ಶೆಡ್ನಲ್ಲಿ ಪಿಕ್ಚರ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಈ ಅಪಹರಣ ಆರೋಪ ಕೇಸ್ನಲ್ಲಿ ರಘು darshan ಕಿಂಗ್ ಎನ್ನಲಾಗಿದೆ. ರಘು darshan ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನು ಅಪಹರಣ ಮಾಡಿ Bengaluru ಇಗೆ ಕರೆದುಕೊಂಡು ಬಂದಿದ್ದ ಎಂಬ ಆರೋಪ ಇದೆ. ಈ ರಘು darshan ಪ್ರಸ್ತುತ ಅಖಿಲ karnataka darshan ತೂಗುದೀಪ್ ಸೇನಾದ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ. ಹಿಂದೆ ರಘು darshan ಮಗಳ ಬರ್ತ್ಡೇಗೆ ನಟ darshan ಆಗಮಿಸಿದ್ರು. ಈಗಾಗಲೇ ಆರೋಪಿ ರಘು ದರ್ಶನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. darshan ಅಭಿಮಾನಿ ಮತ್ತೊಬ್ಬ ಅಭಿಮಾನಿಯನ್ನ ಅಪಹರಿಸಿ ಕೊಲೆಗೆ ಕಾರಣ ಆಗಿದ್ದಾನೆ ಅಂದ್ರೆ ತಪ್ಪಾಗೋದಿಲ್ಲ. ಚಿತ್ರದುರ್ಗದಿಂದ Bengaluru ಇಗೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಕೊಂಡು ಕರೆತರಲಾಗಿತ್ತು. ಆರ್ಆರ್ ನಗರದಲ್ಲಿರೋ ಒಂದು ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಇರಿಸಲಾಗಿತ್ತು. ಇದು darshan ಆಪ್ತ ವಿನಯ್ಗೆ ಸೇರಿದ ಶೆಡ್ ಎನ್ನಲಾಗಿದೆ.
ಈ ಶೆಡ್ನಲ್ಲಿ ಸೀಸ್ ಮಾಡಿದ ವಾಹನಗಳನ್ನ ಇರಿಸಲಾಗುತ್ತಿತ್ತು ಎನ್ನಲಾಗುತ್ತಿದೆ. ಇಲ್ಲಿಯೇ ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ನೀಡಲಾಗಿತ್ತು ಅನ್ನೋ ಆರೋಪ ಇದೆ. darshan ಹಾಗೂ ಪವಿತ್ರಾ ಗೌಡ ಕೂಡ ಇದೇ ಸ್ಪಾಟ್ನಲ್ಲಿ ಇದ್ರು ಅಂತ ಹೇಳಲಾಗುತ್ತಿದೆ. ಅದಲ್ಲದೆ ಖುದ್ದು darshan ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಹೀಗೆ ರಕ್ಕಸ ಹಿಂಸೆ ಕೊಟ್ಟಿದ್ದರಿಂದ ರೇಣುಕಾ ಸ್ವಾಮಿ ಸಾವನ್ನಪ್ಪಿದ್ದಾನೆ ಅನ್ನೋದು ಸದ್ಯಕ್ಕಿರೋ ಆರೋಪ. ಈ ರೇಣುಕಾ ಸ್ವಾಮಿಯ ಮೇಲೆ ಹೀಗೆಲ್ಲ ಹಲ್ಲೆ ಮಾಡಲಾಗಿದೆ ಅನ್ನೋದು ತಿಳ್ಕೊಂಡ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಅವರು ಮನುಷ್ಯರ ಅನ್ನೋ ಅನುಮಾನ ನಿಮಗೂ ಮೂಡುತ್ತೆ. ಕೊಲೆಯಾದ ಯುವಕ ರೇಣುಕಾ ಸ್ವಾಮಿ ಮುಖದ ಮೂಳೆ ಮುರಿಯಲಾಗಿದೆ, ಮೂಗು ಓಪನ್ ಆಗುವಂತೆ ಗುದ್ದಿದ್ದಾರೆ, ಕಾಲಿನಿಂದ ಮರ್ಮಾಂಗಕ್ಕೆ ಒದೆಯಲಾಗಿದೆ, ಎಡಭಾಗದ ಪಕ್ಕೆಲುಬು ಕಟ್ ಆಗುವಂತೆ ಹಲ್ಲೆ ಮಾಡಲಾಗಿದೆ. ರೇಣುಕಾ ಸ್ವಾಮಿಯ ಕಾಲು ಮತ್ತು ಕೈಗೆ ಬ್ಯಾಟ್ ದೊಣ್ಣೆಯಿಂದ ಹಲ್ಲೆ ಮಾಡಲಾಗಿದೆ. ಮೃತ ವ್ಯಕ್ತಿಯ ಕಿವಿಗೆ ಹಾಗೂ ತಲೆಗೆ ಗಂಭೀರ ಗಾಯ ಆಗಿತ್ತು ಎನ್ನಲಾಗಿದೆ. ಶೆಡ್ನಲ್ಲಿ ರೇಣುಕಾ ಸ್ವಾಮಿ ಸಾಯುತ್ತಿದ್ದಂತೆ ಶವವನ್ನ ಕಾಮಾಕ್ಷಿ ಪಾಳ್ಯದ ಮೋರಿಯಲ್ಲಿ ಎಸೆದಿದ್ದಾರೆ. ಆ ಬಳಿಕ ಪೊಲೀಸರ ಬಳಿ ಬಂದು ಮೂರು ಆರೋಪಿಗಳು ಶರಣಾಗುತ್ತಾರೆ. ಹಣದ ವಿಚಾರಕ್ಕೆ ಕೊಲೆ ನಡೆದಿದೆ ಅಂತ ವರದಿ ಒಪ್ಪಿಸಿದ್ದಾರೆ. ಯಾವಾಗ ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ವಿಚಾರಿಸಿದ್ರೋ ಆರೋಪಿಗಳು ಅಸಲಿ ವಿಚಾರ ಬಾಯಿಬಿಟ್ಟಿದ್ದಾರೆ. ಈ ಕೇಸ್ನಲ್ಲಿ ಡೆವಿಲ್ನ ದರ್ಶನ ಹೇಗಿತ್ತು ಅನ್ನೋದನ್ನ ಹೇಳಿದ್ದಾರೆ. ಅಲ್ಲಿಂದ darshan ಅಂಡ್ ಗ್ಯಾಂಗ್ನ ಕರಾಳ ಸತ್ಯ ಹೊರಬಿದ್ದಿದೆ. ಹೆಚ್ಚಿನ ತನಿಖೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ನೆಚ್ಚಿನ ನಟ ಚೆನ್ನಾಗಿರಲಿ ಅಂತ ಪಾಪದ ಹುಡುಗ ಪವಿತ್ರಾಗೆ ಮೆಸೇಜ್ ಮಾಡಿದ. ಅಭಿಮಾನ ಅತಿಯಾಗಿ darshan ಹಾದಿಯನ್ನೇ ತುಳಿದಿದ್ದ. ಈಗ darshan ಗ್ಯಾಂಗ್ನಿಂದಲೇ ಕೊಲೆಯಾಗಿರೋದೇ ವಿಪರ್ಯಾಸ.